ತೆಂಗಿನ ಚಿಪ್ಪನ್ನು ಒಮ್ಮೆ ಗ್ಯಾಸ್ ಉರಿ ಮೇಲೆ ಇಟ್ಟು ನೋಡಿ, ನಿಮ್ಮ ಸಾಕಷ್ಟು ಕೆಲಸಕ್ಕೆ ಇದು ಉಪಯೋಗ ಆಗ್ತದೆ. ನಮಸ್ತೆ friends, welcome back to my channel Gruhini Tips Loka. ಪ್ರತಿದಿನ ನಾವು ಅಡಿಗೆಗೆ ತೆಂಗಿನಕಾಯಿಯನ್ನು ಬಳಸ್ತಾ ಇರ್ತೇವೆ. ಆದರೆ ತೆಂಗಿನಕಾಯಿ ತುರಿದ ನಂತರ ಅದರ ಚಿಪ್ಪನ್ನು ಬಿಸಾಡಿ ಬಿಡ್ತೇವೆ ಅಲ್ವಾ? ಆದರೆ ಇವತ್ತಿನ ಈ ವಿಡಿಯೋ ನೋಡಿದ ನಂತರ ನಿಮಗೇನೆ ಆಶ್ಚರ್ಯ ಆಗ್ತದೆ, ತೆಂಗಿನ ಚಿಪ್ಪಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತೇಳಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಟಿಪ್ ಏನಂತಂದರೆ, ಈ ಚಳಿಗಾಲದಲ್ಲಿ ಗಟ್ಟಿಯಾದ ಮೊಸರು ಮಾಡೋದಂತ ಹೇಳಿದರೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನಾವು ಮೊಸರು ಮಾಡಲಿಕ್ಕೆ ಸ್ಟೀಲ್ ಪಾತ್ರೆ ಇಲ್ಲ ಅಂತಂದರೆ ಮಣ್ಣಿನ ಪಾತ್ರೆಯನ್ನು ಬಳಸ್ತಾ ಇರ್ತೇವೆ. ಆದರೆ ಒಂದ್ಸಲ ನೀವು ಈ ತೆಂಗಿನ ಚಿಪ್ಪಲ್ಲಿ ಮೊಸರನ್ನು ಮಾಡಿ ನೋಡಿ. ಇದಕ್ಕೆ ಏನಿಲ್ಲ, ಸ್ವಲ್ಪ ಗಟ್ಟಿಯಾಗಿರುವ ಉಗುರು ಬಿಸಿ ಇರುವ ಹಾಲನ್ನು ತೆಂಗಿನಕಾಯಿ ಚಿಪ್ಪಿಗೆ ಹಾಕಿ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕಿ ರಾತ್ರಿ ಇಡೀ ಹಾಗೇನೆ ಬಿಡಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಗಟ್ಟಿಯಾದ ಮೊಸರು ರೆಡಿಯಾಗಿರ್ತದೆ. ಆಮೇಲೆ ಈ ತೆಂಗಿನ ಚಿಪ್ಪಲ್ಲಿ ಮಾಡಿದ ಮೊಸರಿನ ರುಚಿಯಂತೂ ಕೇಳುವುದೇ ಬೇಡ, ಸಖತ್ ರುಚಿಯಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ದೇವರಿಗೆ ಪೂಜೆ ಮಾಡಿದ ನಂತರ ಅಥವಾ ಹೊರಗೆ ಬಾಗಿಲಿಗೆ ಅಥವಾ ತುಳಸಿಗೆ ಪೂಜೆ ಮಾಡಿದ ನಂತರ ಕೆಲವೊಮ್ಮೆ ಊದ್ಬತ್ತಿ ಇಡಲಿಕ್ಕೆ ಜಾಗ ಇರೋದಿಲ್ಲ ನಮಗೆ. ಅಂಥ ಟೈಮಲ್ಲಿ ತೆಂಗಿನ ಚಿಪ್ಪಿಗೆ ಸ್ವಲ್ಪ ಉಪ್ಪು ಅಥವಾ ಊಟ ಮಾಡಲಿಕ್ಕೆ ಬಳಸುವ ಅಕ್ಕಿ ಯಾವುದನ್ನಾದರೂ ಸರಿ ಅದನ್ನು ಹಾಕಿ ಅದರ ಮೇಲೆ ಈ ಊದುಕಡ್ಡಿಯನ್ನು ನಿಲ್ಲಿಸ್ಬೋದು. ನಿಮ್ಮ ಹತ್ರ ಊದ್ಬತ್ತಿ ಸ್ಟ್ಯಾಂಡ್ ಇಲ್ಲ ಅಂತಂದರೆ ಈ ರೀತಿ ತೆಂಗಿನ ಚಿಪ್ಪಿಂದ ಸ್ಟ್ಯಾಂಡನ್ನು ಮಾಡಿಕೊಂಡು ಊದ್ಬತ್ತಿ ಇಡಲಿಕ್ಕೆ ಯೂಸ್ ಮಾಡ್ಕೊಳ್ಬೋದು. ಅಥವಾ ಈ ರೀತಿ ತೆಂಗಿನ ಚಿಪ್ಪಿನ ಮೇಲೆ ತೂತು ಮಾಡಿ ಅಗರಬತ್ತಿಯನ್ನು ನಿಲ್ಲಿಸ್ಬೋದು. ಸೊ ಈ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನೀವು ಬ್ಲ್ಯಾಕ್ ಟೀ ಕುಡಿಯುವವರಾಗಿದ್ದರೆ ತೆಂಗಿನ ಚಿಪ್ಪಿಗೆ ಬ್ಲ್ಯಾಕ್ ಟೀ ಹಾಕಿ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ತೆಂಗಿನ ತುರಿ ಹಾಕಿ ಕುಡಿದು ನೋಡಿ, ತುಂಬಾ ರುಚಿಯಾಗಿರ್ತದೆ ಇದು. ಹಾಗೆಯೇ ಇನ್ನೊಂದು ಟಿಪ್ ಏನಂತಂದರೆ, ನೀವು ಸ್ಟೀಲ್ ಪಾತ್ರೆ ಬದಲಿಗೆ ತೆಂಗಿನ ಚಿಪ್ಪನ್ನೇ ಗ್ಯಾಸ್ ಉರಿ ಮೇಲೆ ಇಟ್ಟು ಇದರಲ್ಲಿ ನಾರ್ಮಲ್ ಆಗಿ ನಾವು ಟೀ ಮಾಡ್ಕೊಳ್ತೇವಲ್ವ, ಅದೇ ರೀತಿಯ ಟೀ ಮಾಡ್ಕೊಳ್ಳಿ. ಈ ತೆಂಗಿನ ಚಿಪ್ಪಲ್ಲಿ ಮಾಡಿದ ಟೀ ರುಚಿ ಹೇಗಿರ್ತದೆ ಅಂತಂದರೆ, ಈ ಹಳ್ಳಿಗಳಲ್ಲಿ ಸೌದೆ ಒಲೆಯಲ್ಲೆಲ್ಲ ಟೀ ಮಾಡ್ತಾರಲ್ವ, ಅದೇ ಟೇಸ್ಟ್ ಇರ್ತದೆ ಇದಕ್ಕೆ. ಗ್ಯಾಸ್ ಉರಿ ಮೇಲೆ ತೆಂಗಿನ ಚಿಪ್ಪನ್ನು ಇಟ್ಟರೆ ತೆಂಗಿನ ಚಿಪ್ಪು ಸುಟ್ಟೋಗ್ತದೆ ಅಂತೇಳಿ ಭಯ ಏನಿಲ್ಲ. ತೆಂಗಿನ ಚಿಪ್ಪು ಸ್ವಲ್ಪನೂ ಉರಿದು ಹೋಗೋದಿಲ್ಲ, ಚೆನ್ನಾಗಿಯೇ ಇರ್ತದೆ. ಯಾವತ್ತೂ ಈ ರೀತಿ ತೆಂಗಿನ ಚಿಪ್ಪಿನ ಟೀಯನ್ನು ಮಾಡ್ಕೊಂಡಿಲ್ಲ ಅಂತಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ ಈ ಟೀ. ಇನ್ನು ನಿಮ್ಮ ಮನೆಯಲ್ಲಿ ಇಡ್ಲಿ ಪಾತ್ರೆ ಇಲ್ಲ ಅಥವಾ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುವ ಇಡ್ಲಿ ತಿನ್ನಬೇಕು ಅಂತ ಅನಿಸಿದರೆ ಈ ತೆಂಗಿನಕಾಯಿ ಚಿಪ್ಪಲ್ಲಿ ಇಡ್ಲಿಯನ್ನು ಮಾಡ್ಕೊಳ್ಬೋದು. ತೆಂಗಿನಕಾಯಿ ಚಿಪ್ಪಿಗೆ ಸ್ವಲ್ಪ ಎಣ್ಣೆ ಸವರಿ ಅದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಂಡ್ರೆ ಆಯಿತು, ತುಂಬಾ ಟೇಸ್ಟಿಯಾಗಿರುವ ಇಡ್ಲಿ ರೆಡಿಯಾಗಿರ್ತದೆ. ಇನ್ನು ನೆಕ್ಸ್ಟ್ ಟಿಪ್ ಏನಂತಂದರೆ, ಮಿಕ್ಸಿ ಜಾರಲ್ಲಿ ಈ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಈರುಳ್ಳಿಯನ್ನೆಲ್ಲ ರುಬ್ಬಿದ ನಂತರ ಒಂದು ರೀತಿ ಕೆಟ್ಟ ಸ್ಮೆಲ್ ಬರ್ತಾ ಇರ್ತದೆ. ಅದಕ್ಕೆ ಏನು ಮಾಡಬೇಕಂತಂದರೆ, ತೆಂಗಿನ ಚಿಪ್ಪಿನ ಚಿಕ್ಕ ಪೀಸನ್ನು ಗ್ಯಾಸ್ ಉರಿ ಮೇಲೆ ಸ್ವಲ್ಪ ಹೊಗೆ ಬರುವವರೆಗೆ ಸುಟ್ಕೊಳ್ಬೇಕು. ನಂತರ ಆ ಹೊಗೆ ಬರ್ತಾ ಇರುವ ತೆಂಗಿನ ಚಿಪ್ಪಿನ ಪೀಸನ್ನು ಮಿಕ್ಸಿ ಜಾರೊಳಗೆ ಇಟ್ಟು ಜಾರ್ನ ಮುಚ್ಚಳವನ್ನು ಮುಚ್ಚಿಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಜಾರಿನ ಮುಚ್ಚಳವನ್ನು ತೆಗೆದ್ರೆ ಆ ಜಾರ್ನ ಒಳಗಿದ್ದ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗಿರ್ತದೆ. ಇನ್ನು ನೆಕ್ಸ್ಟ್ ಟಿಪ್ ನೋಡೋಣ.
ಒಂದು ತೆಂಗಿನ ಚಿಪ್ಪಿಗೆ ಸ್ವಲ್ಪ ತೆಂಗಿನ ನಾರು, 2 ಕರ್ಪೂರ, 2 ಲವಂಗ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ, ಮತ್ತು ನೀವು ಮನೆಯಲ್ಲಿ ಸಾಂಬ್ರಾಣಿ ಯೂಸ್ ಮಾಡ್ತಾ ಇದ್ದರೆ ಸಾಂಬ್ರಾಣಿಯನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಇದನ್ನು ಉರಿಸಿದ್ರೆ ಇದರಿಂದ ಬರುವ ಹೊಗೆಯಿಂದ ಮನೆಯಲ್ಲಿರುವ ಸೊಳ್ಳೆ, ನೊಣ ಎಲ್ಲನೂ ಓಡಿ ಹೋಗ್ತದೆ. ಹಾಗೆಯೇ ಈ ತೆಂಗಿನ ಚಿಪ್ಪಿಗೆ ಹಾಕಿದ ಕರ್ಪೂರ, ಲವಂಗ, ಸಾಂಬ್ರಾಣಿಯ ಪರಿಮಳದಿಂದ ಇಡೀ ಮನೆಯಲ್ಲಿ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ತುಂಬಿರ್ತದೆ. ನೀವು ಸಂಜೆ ದೀಪ ಹಚ್ಚಿರಲ್ವ, ಆ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಆದರೆ ಇದನ್ನು ಒಂದಿನ ಅಥವಾ 2 ದಿನ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ರೆಗ್ಯುಲರ್ ಆಗಿ ಅಂದರೆ ಡೈಲಿ ಮಾಡ್ಕೊಳ್ಬೇಕು. ನೀವು ಡೈಲಿ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ನೊಣ, ಸೊಳ್ಳೆಗಳ ಕಾಟ ತುಂಬಾ ಕಮ್ಮಿ ಆಗ್ತದೆ. ಸೊ ನೋಡಿದ್ರಲ್ಲ, ನಾವು ಬೇಡ ಅಂತೇಳಿ ಬಿಸಾಡುವ ತೆಂಗಿನಕಾಯಿ ಚಿಪ್ಪಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತೇಳಿ. ಸೊ ಇನ್ನು ಮುಂದೆ ನೀವು ತೆಂಗಿನಕಾಯಿ ಚಿಪ್ಪನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ. ಹಾಗೆಯೇ ಇವತ್ತು ನಾನು ಹೇಳಿರುವ ಟಿಪ್ಸಲ್ಲಿ ಯಾವುದಾದ್ರೂ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಯಾವ ಟಿಪ್ಸ್ ಗೊತ್ತಿತ್ತು ಅಂತೇಳಿ ಕೂಡ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.